ಮದುವೆ ಹಾಗೂ ಎಂಗೇಜ್ಮೆಂಟಿನ ಹೆಸರಿನಲ್ಲಿ ಹಲವು ಕಾರ್ಯಗಳಾಯಿತು. ಈಗ ಮತ್ತೊಂದು ಸೇರ್ಪಡೆಯಾಗಿದೆ. ಡ್ರೆಸ್, ಚಾಕೊಲೇಟ್ ಹಾಗೂ ಇನ್ನಿತರ ಎಲ್ಲ ವಸ್ತುಗಳನ್ನು ಹಾಕಲು ಎರಡರಿಂದ ಮೂರು ದೊಡ್ಡ ದೊಡ್ಡ ಟ್ರೋಲಿ ಬ್ಯಾಗನ್ನು ಖರೀದಿಸಿ ಅದನ್ನು ಇನ್ನಷ್ಟು ಶೃಂಗರಿಸಿ ವಸ್ತುಗಳನ್ನೆಲ್ಲ ಅದರೊಳಗೆ ಹಾಕಿ ಆ ಬ್ಯಾಗಿನ ಮೇಲೆ ಇಬ್ಬರ ಹೆಸರು ಬರೆದುಕೊಂಡು ಹೋಗುವುದು. ಯಾರೋ ಒಬ್ಬರು ಮಾಡಿ ನಂತರ ಅದೇ ಟ್ರೆಂಡಿಂಗ್ ಆಗುತ್ತದೆ. ನಂತರ ಹಾಗೆ ಮಾಡಲಿಲ್ಲ ಎಂದರೆ ಮರ್ಯಾದೆಯೇ ಇರಲ್ಲ ಎಂಬಂತೆ ಆಗಿಬಿಡುತ್ತದೆ. ಇನ್ನು ಮುಂದೆ ಈ ಎಂಗೇಜ್ಮೆಂಟಿಗೆ ಬ್ಯಾಗಿಗೆ ಇನ್ನಷ್ಟು ಸಾವಿರಗಳಷ್ಟು ಅಧಿಕ ಖರ್ಚು ಮಾಡಬೇಕು. ಅದರ ಮೇಲೆ ಬ್ಯಾಗಿನ ಹೊರಗಡೆ ವಧುವರನ ಹೆಸರು ಬೇರೆ ತ್ರೀ ಡಿ ಪ್ರಿಂಟ್ ಮಾಡಿಸಬೇಕು. ದಯವಿಟ್ಟು ಇದನ್ನೆಲ್ಲ ನಿಲ್ಲಿಸಿ. ಇದು ಸರಿಯೋ ತಪ್ಪೋ, ಹರಾಮೋ ಹಲಾಲೋ ಎಂಬ ವಿಷಯದ ಚರ್ಚೆ ಇಲ್ಲ. ಆದರೆ ಹೀಗೆ ಒಂದೊಂದೇ ಕಾರ್ಯವನ್ನು ತಂದರೆ ಮತ್ತೆ ಅದು ಮಾಡದೇ ಇದ್ದರೆ ಬೆಲೆಯೇ ಇಲ್ಲ ಎಂಬ ಹಂತಕ್ಕೆ ನಮ್ಮ ಸಮುದಾಯ ತಲುಪಿಬಿಡುತ್ತದೆ. ಈಗಲೇ ಹಲವಾರು ಕಾರ್ಯ ಸೇರಿ ಸೇರಿ ಖರ್ಚುಗಳು ಹೆಚ್ಚುತ್ತಿದೆ. ಅದರೆಡೆಯಲ್ಲಿ ಇದೊಂದು ಟ್ರೆಂಡ್ ಬಂದು ಬಿಟ್ಟಿದೆ. ನಮ್ಮ ಸಮುದಾಯದ ದೊಡ್ಡ ದುರಂತ ಏನೆಂದರೆ ಯಾರೋ ಒಬ್ಬರು ಮಾಡಿದರೆ ಸಾಕು, ಮತ್ತೆ ಎಲ್ಲರೂ ಹಾಗೆಯೇ ಮಾಡಲು ಪ್ರಾರಂಭಿಸುತ್ತಾರೆ. ಎಲ್ಲ ಕಾರ್ಯವೂ ಪೈಪೋಟಿ ಅಥವಾ ಮರ್ಯಾದೆಯ ಪ್ರಶ್ನೆ ಎಂಬಂತೆ ಆಗಿಬಿಟ್ಟಿದೆ. ಈ ರೀತಿ ಇಡೀ ಊರಿಗೆ ಊರೇ ತಮ್ಮ ತಮ್ಮ ಗತ್ತು ಕಾಣುವಂತೆ ಹೋದರೆ ಅದೇ ಪರಿಸರದಲ್ಲಿ ಅದೆಷ್ಟೋ ಮದುವೆಯಾಗದ ಉಳಿದ ಹೆಣ್ಣಿನ ತಂದೆ ತಾಯಿಗೆ ಇದನ್ನು ನೋಡಿ ಮನಸ್ಸು ಎಷ್ಟೊಂದು ನೋವು ಆಗುತ್ತದೆ ಎಂದಾದರೂ ಆಲೋಚಿಸಬೇಕಿದೆ. ಇನ್ನು ಗಂಡಿನ ಮನೆಯವರು ಹೀಗೆಲ್ಲ ಮಾಡದಿದ್ದರೆ ಹೆಣ್ಣಿನ ಕಡೆಯವರು ಹಾಗೆ ಮಾಡಲಿಲ್ಲ ಹೀಗೆ ಮಾಡಲಿಲ್ಲ ಎಂದು ಮಾತನಾಡಿಕೊಳ್ಳಲು ಪ್ರಾರಂಭಿಸುತ್ತಾರೆ. ಹೆಣ್ಣು ನೋಡಲು ಕಾರ್ಯವನ್ನು ಸಿಂಪಲ್ ಆಗಿ ಮುಗಿಸಬೇಕು ಅಥವಾ ಈ engagement ಬೇಡ ಎನ್ನುವ ಹಂತಕ್ಕೆ ತಲುಪಬೇಕು. ಆದರೆ ಈಗಿನ ಯುಗ ಅದಕ್ಕೆ ದಾರಿ ಮಾಡಿಕೊಡುತ್ತಿಲ್ಲ. ಎಲ್ಲರೂ ತಮ್ಮ ಪ್ರೆಸ್ಟೀಜ್ ಪ್ರಶ್ನೆ ಎಂದು ಇಲ್ಲದಿದ್ದರೂ ಅದನ್ನು ಮಾಡುತ್ತಾರೆ. ಈಗಿನ ಕಾಲ ಎಂಗೇಜ್ಮೆಂಟಿಗೆ ಸುಮಾರು ಮೂರು ಲಕ್ಷಕ್ಕಿಂತಲೂ ಅಧಿಕ ಖರ್ಚಾಗುತ್ತದೆ. ಖರ್ಚು ಮಾಡುವ ಒಂದೊಂದು ವಿಷಯಕ್ಕೂ ನಾಳೆ ಅಲ್ಲಾಹನ ಬಳಿ ಉತ್ತರಿಸಬೇಕಾಗುತ್ತದೆ.